Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಷಯ ಏನಂತಂದರೆ, ಸೀರೆಗೆ ಬೇಬಿ kuchu ಹಾಕೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಮತ್ತು sleevesಗೆ ಈ ಥರ ಹ್ಯಾಂಗಿಂಗ್ beadsನ ಯಾವ ರೀತಿ ಹಾಕೋದು ಅಂತ ಅಂದ್ಬಿಟ್ಟು ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಓಕೆ ಫ್ರೆಂಡ್ಸ್, ಮೊದಲು ನಾನಿಲ್ಲಿ ಬೇಬಿ ಕುಚ್ಚಿಗೆನೇ ಹಾಕೋಕ್ಕೆ ಅಂತ ಅಂದ್ಬಿಟ್ಟು ಈ ಥರ beadsನ ತೊಗೊಂಡಿದ್ದೀನಿ. ಮತ್ತು ನೆಕ್ಸ್ಟ್ ಒಂದು ಬಾರ್ಡರು ಮತ್ತು ಸ್ಯಾರಿ ಕಲರ್ದು ಎರಡು ನೂಲು, ಮತ್ತು ಒಂದು ಜರಿ ದಾರ ಮತ್ತು ಒಂದು ಕಟರು, ಇಷ್ಟನ್ನು ನಾನು ತೊಗೊಂಡಿದ್ದೀನಿ ಇಲ್ಲಿ. ಮೊದಲಿಗೆ ನಾನಿಲ್ಲಿ ಒಂದು ಬುಕ್ನ ತೊಗೊಂಡು ಅದಕ್ಕೆ ಎಂಬತ್ತೆಳೆಯಷ್ಟು ನೂಲನ್ನ ಸುತ್ಕೋತಾ ಇದ್ದೀನಿ. ನೂಲನ್ನ ಸುತ್ತಕೊಂಡು ಅದನ್ನು ಕಟ್ ಮಾಡಿಬಿಟ್ಟು ನೂಲು ಆ ಕಡೆ ಈ ಕಡೆ ಜರುಗ್ದಂಗೆ ಅದನ್ನು ಲಾಸ್ಟ್ ತುದಿಗೆ ಸ್ವಲ್ಪ ಗಮ್ ಹಾಕ್ಕೊಂಡು ಆ ತುದಿನ ಅಂಟಿಸ್ಕೋಬೇಕು. ನಮಗೆ ಈ ಕಡೆಯಿಂದ ಆ ಕಡೆ ತೂರ್ಸೋಕ್ಕೆ ಈಸಿ ಆಗುತ್ತೆ, ನೂಲು ಎಲ್ಲೂ ಬಿಟ್ಕೊಳ್ಳೋದಿಲ್ಲ. ಆಮೇಲೆ ಮಣಿ ಒಳಗಡೆನೂ ಕೂಡ ನೀಟಾಗಿ ತೂರಿಸ್ಕೋಬೋದು. ಸೊ ಹಾಗಾಗಿ ನಾನಿಲ್ಲಿ ಒಂದು ಸೈಡು ಗಮ್ಮ ಗಮ್ಮಾಕಿ ಅಂಟಿಸ್ಕೊತಾ ಇದ್ದೀನಿ. ನಾನು ಫ್ರೀ ಆದಂಗೆ ಆದಂಗೆ ಸ್ಯಾರಿಗೆ kuchu ಹಾಕ್ಬಿಟ್ಟಿದ್ದೆ. ಸೊ ನಿಮಗೆ ತೋರಿಸ್ಲಿಕ್ಕೆ ಹೇಗೆ ಹಾಕೋದು ಅಂತ ತೋರಿಸ್ಲಿಕ್ಕೆ ಅಂತ ಅಂದ್ಬಿಟ್ಟು ಎರಡು ಬ್ಯಾಲೆನ್ಸ್ ಬಿಟ್ಟಿದ್ದೀನಿ. ಏನಪ್ಪ ಅಂತ ಅಂದರೆ, ಇವಾಗ ಎಲ್ಲರೂ ನೋಡಿ ಕಲ್ತಿರ್ತೀರಿ. ಸೊ ನಾನು ಏನು ತೋರಿಸೋದು ಅಂದ್ಬಿಟ್ಟು ಸುಮ್ಮನಿದ್ದೆ ಹಾಕೋದನ್ನು. ಆಮೇಲೆ ನನ್ನ ಫ್ರೆಂಡು ಫೋನ್ ಮಾಡಿದಾಗ ಹೇಳಿದ್ಲು, ಸ್ಯಾರಿ ಕುಚ್ಚಾಕ್ತೀಯಲ್ಲ ವೀಡಿಯೋ ಮಾಡಿ ಹಾಕು ಅಂತ ಅಂದ್ಬಿಟ್ಟು. ಸೊ ಕೇಳಿದ್ಲಲ್ಲ ಅನ್ನೋ ಕಾರಣಕ್ಕೆ ಇದೆರಡು ಬ್ಯಾಲೆನ್ಸ್ ಬಿಟ್ಟಿದ್ದೀನಿ. ಇವಾಗ ಇದಕ್ಕೆ ಕುಚ್ಚಾಕಿ ತೋರಿಸ್ತೀನಿ. ಸೊ ನಾನಿಲ್ಲಿ ಒಂದು ಮೊಳೆನ ತಗೊಂಡು ಒಂದು ಚಿಕ್ಕದಾಗಿ ದಾರ ತು ಆ ಕಡೆಯಿಂದ ಈ ಕಡೆ ಬರುವಷ್ಟು ಒಂದು ಚಿಕ್ಕ ಹೋಲ್ನ ಮಾಡ್ಕೋತಾ ಇದ್ದೀನಿ. ನಾನು ಇದನ್ನು ಯಾವುದೇ ಕ್ಲಾಸ್ಗೆ ಹೋಗಿ ಕಲ್ತಿದ್ದಲ್ಲ ಫ್ರೆಂಡ್ಸ್, ಇವಾಗ ಎಲ್ಲರೂ ಕೂಡ ನೋಡೇ ಕಲ್ತ್ಕೋತಾರೆ. ಹಾಗಾಗಿ ನಾನು ಇದ್ರದ್ದು ವೀಡಿಯೋ ಏನು ಮಾಡಿರಲಿಲ್ಲ. ಇರಲಿ, ನಮ್ಮ ಸಬ್ಸ್ಕ್ರೈಬರ್ಸ್ ಯಾರಾದರೂ ನೋಡ್ಕೋಬೇಕು, ಕಲಿಬೇಕು ಅಂತ ಅಂತ ಅಂದ್ಕೊಂಡ್ರೆ ಹೆಲ್ಪ್ ಆಗಲಿ ಅಂತ ಅನ್ನೋ ಕಾರಣಕ್ಕೆ ನಾನು ಈ ವಿಡಿಯೋನ ಮಾಡಿದ್ದೀನಿ. ಸೊ ಹೊಸ್ದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇವಾಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತೀರಾ ಅಂಥವ್ರೆಲ್ರಿಗೂ ತುಂಬ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ಫ್ರೆಂಡ್ಸ್, ಇವಾಗ ಈ ಥರ ನೂಲು ಮತ್ತು ತೂತೊಳಗಡೆ ಈ ಥರ ದಾರನ ತೂರಿಸ್ಕೊಂಡು ಆಮೇಲಿಂದ ಅದಕ್ಕೆ ಈ ಥರ beadsನ ಹಾಕ್ಕೊಂಡು ಎಳ್ಕೊಂಡ್ರೆ ನೂಲು ನೀಟಾಗಿ ಬರುತ್ತೆ. ಬೇಕು ಅಂತಂದರೆ ನೀವು ಈ ನೂಲನ್ನ ಐರನ್ ಮಾಡ್ಕೋಬೋದು, ಇನ್ನೂ ನೀಟಾಗಿ ಬರುತ್ತೆ. ನಮ್ಮ ಮನೆ ಐರನ್ ಬಾಕ್ಸ್ ಇಲ್ಲ ಫ್ರೆಂಡ್ಸ್, ಹಾಳಾಗಿದೆ. ಸೊ ಹಾಗಾಗಿ ನಾನು ಹಾಗೆ ಡೈರೆಕ್ಟಾಗಿ ಈ ಥರ ಹಾಕೋತಾ ಇದ್ದೀನಿ. ನಿಮಗೆ ಹಾಕುವಾಗ ಯಾವ ಥರ ಕಂಫರ್ಟಬಲ್ ಅನಿಸ್ತದೆ ಆ ಥರ ನೀವು ಒಂದು ಟೇಬಲ್ ಮೇಲೆ ಅಥವಾ ಒಂದು ಪಿಲ್ಲೋ ಮೇಲೆ ಇಟ್ಕೊಂಡು ಹಾಕೋಬೋದು. ನಾನಿಲ್ಲಿ ಸಣ್ಣ ಸೂಜಿಗೆ ಇತ್ತ ಒಂದು ಎರಡು ಎಳೆಯಷ್ಟು ಜರಿ ದಾರನ ತಗೊಂಡು ಪೋಣಿಸ್ಕೊಂಡಿದ್ದೀನಿ. ನಾವು ಫಸ್ಟ್ ಹಾಕುವಾಗ ನನ್ನ ನಮ್ಮ ಆಂಟಿ ಮಗಳು ಸಹಾಯ ಮಾಡಿದ್ಲು ಇದಕ್ಕೆ, ಅದರಿಂದ ಸ್ವಲ್ಪ ಬೇಗ ಹಾಕ್ಕೊಂಡ್ವಿ. ಏನಿದ್ರು ಈ ಥರದ್ದೆಲ್ಲನೂ ಅಂಗಡಿಗಳಲ್ಲಿ ಕೊಟ್ಟು ಹಾಕಿಸ್ತೀನಿ ಅಂತಂದರೆ ಫ್ರೆಂಡ್ಸ್ ಒಂದು ಇನ್ನೂರಿಂದ ಇನ್ನೂರೈವತ್ತು ರೂಪಾಯಿ ಬಿಲ್ ಮಾಡ್ತಾರೆ. ಇವಾಗ ನಾನು ಇದಕ್ಕೆ ಖರ್ಚು ಮಾಡಿರೋದು ಬರೀ ಅರವತ್ತು ರೂಪಾಯಿ ಅಷ್ಟೇ. ನೋಡಿ, ಫ್ರೀ ಟೈಮ್ ಫ್ರೀ ಮಾಡಿಕೊಂಡು ಈ ಥರ ನಾವೇ ಮಾಡ್ಕೊಳ್ಳೋದ್ರಿಂದ ಎಷ್ಟು ಹಣನ ಉಳಿತಾಯ ಮಾಡ್ಕೋಬೋದು ಹೆಣ್ಮಕ್ಳುಗಳು. ಫ್ರೆಂಡ್ಸ್, ಇದನ್ನೆಲ್ಲ ಕಲಿಯೋದಕ್ಕೆ ಕ್ಲಾಸ್ಗೆ ಹೋಗ್ಬೇಕು ಅನ್ನೋದೇನಿಲ್ಲ, ಈ ಥರ ನೋಡಿನೇ ಕಲ್ತ್ಕೋಬೋದು. ನನ್ನ ತು ಮಾ kuchu ಹಾಕ್ತಿರೋದು ನಿಮಗೆ ಸರಿಯಾಗಿ ಕಾಣಿಸ್ತಿದೆಯಾ ಇಲ್ವಾ ಗೊತ್ತಿಲ್ಲ ಫ್ರೆಂಡ್ಸ್. ಯಾಕೆಂತಂದರೆ ಇಲ್ಲಿ ಸ್ವಲ್ಪ ನಮ್ಮನೆ ಬೆಳಕಿನ ಅಭಾವ ಕಮ್ಮಿ, ಬೆಳಕು ಕಮ್ಮಿ, ಅದರಿಂದ ಸ್ವಲ್ಪ ನಿಮಗೆ ನೋಡೋಕ್ಕೆ ಅಷ್ಟು ಕ್ಲಿಯರಾಗಿ ಕಾಣಿಸ್ದೇ ಇರ್ಬೋದು. ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಬಿಡಿ. ಈ ಥರ ಫ್ರೆಂಡ್ಸ್ ಒಂದೆರಡು ಸುತ್ತು ಸುತ್ತಬಿಟ್ಟು ಅದು ಟೈಟ್ ಆಗಬೇಕು ಅಂತಂದರೆ ಆ ಸುತ್ತಿರೋ ಒಳಗಡೆಯಿಂದ ಆ ನೂಲನ್ನ ತೆಗೆದು ಕಟ್ಟಿದ್ರೆ ಇಲ್ಲಿಗೆ ಕುಚ್ಚಾಕಿ ಆಯಿತು ಅಂತ. ಇದೆಲ್ಲ ಏನೂ ಒಂದು ಮಹಾವಿದ್ಯೆನೇ ಅಲ್ಲ ಫ್ರೆಂಡ್ಸ್, ಮಾಡ್ತೀನಿ ಅನ್ನೋರಿಗೆ. ಸೊ ನೋಡಿ, ಬೇಬಿ kuchu ರೆಡಿ ಆಯಿತು. ಒಂದು ಸೀರೆಗೆ ಕರೆಕ್ಟಾಗಿ ಕುತ್ಕೊಂಡು ಹಾಕಿದ್ರೆ ಫ್ರೆಂಡ್ಸ್ ಒಂದು ಗಂಟೆಯಿಂದ ಎರಡು ಗಂಟೆ ಒಳಗೆ ಮುಗ್ದೋಗುತ್ತೆ. ಅದಕ್ಕೆ ಇನ್ನೂರಿಂದ ಇನ್ನೂರೈವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಈ ಥರ ಬೀಡ್ಸ್ಗಳನ್ನ ಸೇರಿಸಿ ಕುಚ್ಚಾಕಿದ್ರೆ ಅದಕ್ಕೆ ಎಕ್ಸ್ಟ್ರಾ ಚಾರ್ಜ್ ಕೂಡ ಮಾಡ್ತಾರೆ. ಸೊ ಈ ಥರ ನೋಡಿನೇ ಕಲ್ತ್ಕೊಂಡು ಹಾಕೊಳ್ಳೋದ್ರಿಂದ ನಾವು ಹೆಣ್ಮಕ್ಳುಗಳು ಸ್ವಲ್ಪ ಹಣನ ಉಳಿಸ್ಕೋಬೋದು. ನಾನು ಇನ್ನೊಂದು ಸೀರೆ ಮತ್ತು ಬಾರ್ಡರ್ದು ಕಾ ಕಾಂಬಿನೇಷನಲ್ಲಿ ಹಾಕ್ತಿದ್ದೀನಿ, ಒಂದು ಗ್ರೀನು ಮತ್ತು ಒಂದು ಪಿಂಕಲ್ಲಿ. ನೀವು ನೀಟಾಗಿ ನೋಡಿಕೊಂಡ್ರೆ ಸಾಕು ಫ್ರೆಂಡ್ಸ್, ನೀವೇ ಕುತ್ಕೊಂಡು ಹಾಕೋಬೋದು. ಇವಾಗ ಇನ್ನೊಂದು ಕಲರ್ನ ಹಾಕ್ತಾಯಿದ್ದೀನಿ, ಅದು ಕೂಡ ಸೇಮು ಇದೇ ಥರನೇ ಹಾಕೋದು. ನನ್ನ ತಂಗಿ ಕೂಡ ಯಾವುದೇ ಸ್ಟಿಚಿಂಗ್ ಕ್ಲಾಸ್ಗೆ ಹೋಗಿಲ್ಲ ಮತ್ತು ಯಾವುದೇ ರೀತಿ ಕ್ರೋಶೋ ಟ್ರೈನಿಂಗ್ ಏನು ಹೋಗಿಲ್ಲ ಫ್ರೆಂಡ್ಸ್. ಆದರೂ ಕೂಡ ಅವಳು ಮೊಬೈಲಲ್ಲಿ ನೋಡಿಕೊಂಡೇ ಕ್ರೋಶೋ ಕುಚ್ಚು ಹಾಕೋದು ಕಲ್ತಿದ್ಲು. ಮತ್ತು ಅವಳು ಸೀರೆಗೂ ಕೂಡ ಒಂದೆರಡು ಕ್ರೋಶೋ ಕುಚ್ಚು ಹಾಕ್ಕೊಂಡಿದ್ದಾಳೆ. ಸೊ ಹಾಗಾಗಿ ಇದು ಯಾವ ಥರ ಅಂತ ಅಂದ್ರೆಪ್ಪ, ನೋಡಿ ಕಲಿ ಅಂತ ಅಂತ ಅಂದ್ಬಿಟ್ಟು ನೋಡಿಕೊಂಡೇ ಕಲ್ತ್ಕೊಳ್ಬೋದು. ಕಲಿತೀನಿ ಅನ್ನೋ ಆಸಕ್ತಿ ಇರೋರು ನೋಡಿಕೊಂಡೇ ಕಲಿತಾರೆ ಫ್ರೆಂಡ್ಸ್. ಕಲ್ತ್ರೂ ಆಸಕ್ತಿ ಇಲ್ಲದೇ ಇರೋರು ಅವರು ಕಲ್ತರೂ ಕಲಿದೇ ಇದ್ರೂ ಅದು ವೇಸ್ಟೇನೆ. ಇವಾಗ ನಾನು ಈ ಕುಚ್ಚು ಹಾಕೋಕ್ಕೆ ತಂದಿರೋ ಮೆಟೀರಿಯಲ್ಗೆ ಬರೀ ಅರವತ್ತು ರೂಪಾಯಿ ಅಷ್ಟೇ ಫ್ರೆಂಡ್ಸ್ ಕೊಟ್ಟು ತಂದಿರೋದು. ಆದರೆ ಎಲ್ಲ ಕೂಡ ನಾನಿಲ್ಲಿ ಯೂಸ್ ಮಾಡಿಲ್ಲ, ಅದರಲ್ಲೂ ಇನ್ನೂ ಅರ್ಧ ಉಳ್ಕೊಂಡಿದೆ. ಅದು ಬೇಕು ಅಂತ ಅಂದರೆ ನೆಕ್ಸ್ಟ್ ಇನ್ನೊಂದು ಯಾವುದಕ್ಕಾದರೂ ಯೂಸ್ ಮಾಡ್ಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಸೀರೆಯ ಕುಚ್ಚು ಹಾಕೋದು ಎಷ್ಟು ಈಸಿ ಅಂತ ಅಂದ್ಬಿಟ್ಟು. ನಾನಿಲ್ಲಿ ಒಂದು ಕುಚ್ಚಿಂದ ಇನ್ನೊಂದು ಕುಚ್ಚಿಗೆ ಒಂದು ಸೆಂಟಿಮೀಟ್ರಷ್ಟು ಅಂತರ ಇಟ್ಟಿದ್ದೀನಿ. ಮತ್ತು ಈ ಕುಚ್ಚು ಕಟ್ಟಿರೋದು ಕೂಡ ನಾನು ಅರ್ಧ ಸೆಂಟಿಮೀಟ್ರಷ್ಟು ಕುಚ್ಚನ್ನ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಚಿಕ್ಕದಾಗಿ ಮುದ್ದು ಮುದ್ದಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ನಾನು ಚಿಕ್ಕ ಚಿಕ್ಕದಾಗಿ ಕುಚ್ಚು ಹಾಕಿದ್ದೀನಿ. ಓಕೆ ಫ್ರೆಂಡ್ಸ್, ಇವಾಗ ಕುಚ್ಚು ಹಾಕಾಗಿದೆ. ಸೊ ಬ್ಲೌಸ್ಗೆ ಯಾವ ರೀತಿ ಹ್ಯಾಂಗಿಂಗ್ ಬೀಡ್ಸ್ನ ಹಾಕೋಬೇಕು ಅಂತ ಅಂದ್ಬಿಟ್ಟು ತಿಳಿಸ್ಕೊಡ್ತೀನಿ. ನಾನಿಲ್ಲಿ ಇದು ಹ್ಯಾಂಗಿಂಗ್ ಬೀಡ್ಸ್ಗೆ ಒಂದು ಪೀಸ್ಗೆ ಇಪ್ಪತ್ತು ಸಾರಿ ಎರಡು ರೂಪಾಯಿ ಅಂತ ಹೇಳಿದ್ರು. ನಾನು ಒಂದು ಬ್ಲೌಸ್ಗೆ ಎಷ್ಟು ಬೇಕಾಗುತ್ತೆ ಅಂತ ಗೊತ್ತಾಗಲಿಲ್ಲ. ಸೊ ಅದಕ್ಕಾಗಿ ಒಂದು ಪ್ಯಾಕೆಟ್ನೇ ಎತ್ಕೊಂಡು ಬಂದೆ. ಉಳ್ಕೊಳ್ಳುತ್ತೆ ಮತ್ತು ನೆಕ್ಸ್ಟ್ ಬೇರೆ ಬ್ಲೌಸ್ಗೆ ಯೂಸ್ ಮಾಡ್ಬೋದು ಅಂದ್ಬಿಟ್ಟು ಒಂದು ಪ್ಯಾಕೆಟ್ ಬಂದು ನೂರ ಐವತ್ತು ರೂಪಾಯಿ ಇಸ್ಕೊಂಡ್ರು. ನಾ ಮತ್ತು ನಾನಿಲ್ಲಿ ಸಣ್ಣ ಸೂಜಿನ ತೊಗೊಂಡು ಅದಕ್ಕೆ ಎರಡೆಳೆ ದಾರನ ಪೋಣಿಸ್ಕೊಂಡಿದ್ದೀನಿ. ನಾವು ದಾರನ ಪೋಣಿಸ್ಕೊಂಡಾಗ ಒಳಗಡೆಯಿಂದ ಬಟ್ಟೆ ಒಳಗಡೆಯಿಂದ ಈ ಥರ ಪೋಣಿಸ್ಕೋಬೇಕು. ಬೀಡ್ಸು ಮತ್ತು ಬಟ್ಟೆ ಎರಡನ್ನೂ ಸೇರಿಸಿ ಅಟ್ಯಾಚ್ ಮಾಡಬೇಕು ಬ್ಲೌಸ್ ತುದಿಗೆ.
ಅಂಗಡಿಗಳಿಗೆ ಕೊಟ್ಟರೆ ನಾನಿಲ್ಲಿ ಬರೀ ಬ್ಲೌಸು ವರ್ಕ್ ಮಾಡಿ ಸ್ಟಿಚ್ ಮಾಡಿಸಿರೋದು ಅಷ್ಟೇ ಫ್ರೆಂಡ್ಸ್. ಎಲ್ಲ ನನಗೆ ಬರೋದ್ರಿಂದ ನಾನೇ ಸ್ವಲ್ಪ ಟೈಮ್ ಮಾಡ್ಕೊಂಡು ಮಾಡಿಕೊಂಡು ಈ ಥರ ಎಲ್ಲನೂ ನಾನೇ ಮಾಡ್ಕೋತಾ ಇದ್ದೀನಿ. ಮತ್ತು ಅಂಗಡಿಗಳಲ್ಲಿ ಕೊಟ್ಟರೆ ಒಂದು Beads ಚಾರ್ಜ್ ಅಲ್ಲದೆ ಎಕ್ಸ್ಟ್ರಾ ಚಾರ್ಜ್ ಕೂಡ ಹಾಕ್ತಾರೆ. ಮುನ್ನೂರಿಂದ ನಾನ್ನೂರು ರೂಪಾಯಿ ಇಸ್ಕೊಂಡ್ರು ಇಸ್ಕೋತಾರೆ, ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ಈ ಥರ ನಾವೇ ಮಾಡ್ಕೊಳ್ಳೋದ್ರಿಂದ, Beads ತಂದು ಹಾಕೊಳ್ಳೋದ್ರಿಂದ, ಫ್ರೀ ಟೈಮಲ್ಲಿ ಈ ಥರ ಹಾಕೊಳ್ಳೋದ್ರಿಂದ ಫ್ರೀ ಟೈಮಲ್ಲಿ ಬೇಜಾರು ಕೂಡ ಆಗಲ್ಲ, ಏನು ಮಾಡೋದಪ್ಪ ಅಂತ ಅಂದ್ಬಿಟ್ಟು ಹೆಣ್ಮಕ್ಳುಗಳಿಗೆ. ಮತ್ತು ಮತ್ತು ಈ ಥರ ಏನಾದರೂ ಕ್ರಿಯೇಟಿವ್ ಆಗಿ ಕಲಿತಾ ಇರಬೇಕು. ಸೊ ಹಾಗಾಗಿ ನಾನು ಅಲ್ಲಿ ಕೊಡಲಿಲ್ಲ, ಇಲ್ಲೇ ತಂದು ಹಾಕೋತಾ ಇದ್ದೀನಿ. ನಾನು ಎಲ್ಲನೂ ಕೂಡ ಮೊದಲೇ ಸ್ವಲ್ಪ ಮಾಡಿ ಇಟ್ಕೊಂಡಿದ್ದೆ, ನಿಮಗೆ ವೀಡಿಯೋಲಿ ತೋರ್ಸೋಕ್ಕೋಸ್ಕರ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಬ್ಯಾಲೆನ್ಸ್ ಬಿಟ್ಕೊಂಡಿದ್ದೀನಿ ಅಷ್ಟೇ.
ಮಣಿದು ಸ್ವಲ್ಪ ಲೆಂತ್ ಬೇಕು ಅಂತಂದರೆ ಇದಕ್ಕೆ ಶುಗರ್ ಬೀಡ್ಸ್ನ ಹಾಕಿ ಕೂಡ ಲೆಂತಾಗಿ ಮಾಡ್ಕೋಬೋದು. ಸೊ ನಾನಿಲ್ಲಿ ನನ್ನ ಮಗಳು ಸ್ಲೀವ್ಸ್ ಇದೆ ಲೆಂತ್ ಆಗುತ್ತೆ ಅಂತ ಅಂದ್ಬಿಟ್ಟು ಶುಗರ್ ಬೀಡ್ಸ್ನ ಸ್ಕಿಪ್ ಮಾಡಿ ಇಲ್ಲಿ ಬರೀ ಹ್ಯಾಂಗಿಂಗ್ ಬೀಡ್ಸ್ನ ಯೂಸ್ ಮಾಡ್ತಾಯಿದ್ದೀನಿ.
ಮಾಡೋಕ್ಕಾಗಲ್ಲ ಅಂತ ಅನ್ನೋರಿಗೆ ಮಾಡೋ ಕೆಲಸ ಎಲ್ಲ ಕಷ್ಟನೇ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಸೊ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡಿ. Thank you for watching friends. Bye, take care.